ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಾವು ಕರ್ನಾಟಕದ ದೇವಿ ದೇವಾಲಯಗಳಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿರುವ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ಕ್ಷೇತ್ರವು ಮಂಗಳೂರಿನಿಂದ 26 ಕಿಲೋಮೀಟರ್ ದೂರದಲ್ಲಿದೆ. ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯವು ಕರ್ನಾಟಕದ ನಾಲ್ಕನೇ ಅತಿ ಶ್ರೀಮಂತ ದೇವಾಲಯ ಎನಿಸಿಕೊಂಡಿದೆ. ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯವು ನಂದಿನಿ ನದಿಯ ಮಧ್ಯದಲ್ಲಿದೆ. ಈ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೆ ಅರುಣಾಸುರನು ಭೂಲೋಕದಲ್ಲಿ ಯಾವುದೇ ಯಜ್ಞಯಾಗಾದಿಗಳನ್ನು ಮಾಡಲು ಋಷಿಗಳಿಗೆ ಬಿಡದೆ ಅವರಿಗೆ ತೊಂದರೆ ಕೊಡುತ್ತಿದ್ದನು. ಯಜ್ಞಯಾಗಾದಿಗಳಿಲ್ಲದೆ ಭೂಲೋಕದಲ್ಲಿ ಭೀಕರ ಕ್ಷಾಮ ತಲೆದೋರುತ್ತದೆ. ಆಗ ಜಾಬಾಲಿ ಋಷಿಗಳು ಲೋಕಕಲ್ಯಾಣಕ್ಕಾಗಿ ಒಂದು ಯಜ್ಞವನ್ನು ನಡೆಸಲು ನಿರ್ಧರಿಸಿದರು. ಯಜ್ಞ ಕಾರ್ಯಕ್ಕೆ ಪುಣ್ಯ ಹಸುವಾದ ಕಾಮಧೇನುವನ್ನು ಇಂದ್ರನ ಬಳಿ ಕೇಳುತ್ತಾರೆ. ಆಗ ಇಂದ್ರನು ಕಾಮಧೇನುವನ್ನು ವರುಣಲೋಕಕ್ಕೆ ಕಳುಹಿಸಿರುವುದಾಗಿ, ಅದರ ಬದಲಾಗಿ ಕಾಮಧೇನುವಿನ ಮಗಳಾದ ನಂದಿನಿಯನ್ನು ಕರೆದುಕೊಂಡು ಹೋಗಲು ತಿಳಿಸುತ್ತಾನೆ. ಆದರೆ ನಂದಿನಿಯು ಭೂಲೋಕಕ್ಕೆ ಬರಲು ನಿರಾಕರಿಸುತ್ತಾಳೆ. ಇದರಿಂದ ಕೋಪಗೊಂಡ ಋಷಿಯು ನಂದಿನಿಗೆ ಭೂಲೋಕದಲ್ಲಿ ನದಿಯಾಗಿ ಹರಿಯುವಂತೆ ಶಪಿಸುತ್ತಾನೆ. ತನ್ನ ತಪ್ಪಿನ ಅರಿವಾಗಿ ನಂದಿನಿಯು ಋಷಿಗಳಲ್ಲಿ ಕ್ಷಮೆಯನ್ನು ಬೇಡುತ್ತಾಳೆ. ಆಗ ಋಷಿಗಳು ಶಾಪ ವಿಮೋಚನೆಗಾಗಿ ಆದಿಶಕ್ತಿಯನ್ನು ಪ್ರಾರ್ಥಿಸುವಂತೆ ತಿಳಿಸುತ್ತಾರೆ. ಅದರಂತೆ ನಂದಿನಿಯು ಆದಿಶಕ್ತಿಯನ್ನು ಪ್ರಾರ್ಥಿಸಿದಾಗ ಋಷಿಗಳ ಶಾಪದಂತೆ ನದಿಯಾಗಿ ಹರಿಯುವಂತೆ ತಿಳಿಸುತ್ತಾಳೆ. ಮುಂದೆ ತಾನು ನಂದಿನಿಯ ಶಾಪ ವಿಮೋಚನೆ ಮಾಡುವುದಾಗಿ ಅಭಯ ನೀಡುತ್ತಾಳೆ. ಅದರಂತೆ ನಂದಿನಿಯು ಈ ಕಟೀಲು ಕ್ಷೇತ್ರದಲ್ಲಿ ನದಿಯಾಗಿ ಹರಿಯುತ್ತಾಳೆ. ಇತ್ತ ಅರುಣಾಸುರನು ಬ್ರಹ್ಮನಿಂದ ವರವನ್ನು ಪಡೆದುಕೊಂಡು ಇನ್ನಷ್ಟು ಬಲಶಾಲಿಯಾಗಿ ಇಂದ್ರಲೋಕಕ್ಕೆ ದಾಳಿ ಮಾಡಿ ಅದನ್ನು ವಶಪಡಿಸಿಕೊಳ್ಳುತ್ತಾನೆ. ತಮ್ಮ ನೆಲೆಯನ್ನು ಕಳೆದುಕೊಂಡ ದೇವತೆಗಳು ತ್ರಿಮೂರ್ತಿಗಳೊಂದಿಗೆ ತಮ್ಮ ದೇವಲೋಕವನ್ನು ಮರಳಿ ಕೊಡಿಸುವಂತೆ ಆದಿಶಕ್ತಿಯ ಮೊರೆ ಹೋಗುತ್ತಾರೆ. ಆಗ ಆದಿಶಕ್ತಿಯು ಸುಂದರವಾದ ಮೋಹಿನಿಯ ರೂಪ ತಾಳುತ್ತಾರೆ. ಇವಳನ್ನು ಕಂಡು ಅರುಣಾಸುರನು ತನ್ನನ್ನು ಮದುವೆಯಾಗುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಈಕೆ ಮೌನಿಯಾಗಿ ಒಂದು ಬೃಹತ್ ಬಂಡೆಯೊಳಗೆ ಅದೃಶ್ಯವಾಗುತ್ತಾಳೆ. ಕೋಪಗೊಂಡ ಅರುಣಾಸುರನು ತನ್ನ ಖಡ್ಗದಿಂದ ಆ ಬಂಡೆಯನ್ನು ಸೀಳಿದಾಗ ಅದರಿಂದ ದೇವಿಯು ದೊಡ್ಡ ದುಂಬಿಯ ರೂಪದಲ್ಲಿ ಹೊರಬಂದು ಅರುಣಾಸುರನನ್ನು ಕಚ್ಚಿ ಸಂಹರಿಸುತ್ತಾಳೆ. ಭ್ರಮರ ರೂಪದಲ್ಲಿ ಅವತರಿಸಿದ್ದರಿಂದ ಭ್ರಮರಾಂಬಿಕೆ ಎಂಬ ಹೆಸರು ಬರುತ್ತದೆ. ತದನಂತರ ದೇವಿಯು ಕಟೀಲು ಕ್ಷೇತ್ರದಲ್ಲಿ ನಂದಿನಿ ನದಿಯ ಮಧ್ಯದಲ್ಲಿರುವ ಪುಟ್ಟ ದ್ವೀಪದಲ್ಲಿ ಲಿಂಗರೂಪದಲ್ಲಿ ದುರ್ಗಾ ಪರಮೇಶ್ವರಿಯಾಗಿ ಉದ್ಭವಿಸುತ್ತಾಳೆ. ಈ ಮೂಲಕ ನಂದಿನಿಯ ಶಾಪ ವಿಮೋಚನೆ ಮಾಡುತ್ತಾಳೆ. ಸಂಸ್ಕೃತದಲ್ಲಿ ಕಟಿ ಎಂದರೆ ಮಧ್ಯಭಾಗ, ಇಳ ಎಂದರೆ ಭೂಮಿ. ನಂದಿನಿ ನದಿಯ ನಡುಭಾಗದಲ್ಲಿ ಈ ಕ್ಷೇತ್ರವಿರುವುದರಿಂದ ಕಟೀಲು ಎಂಬ ಹೆಸರು ಬಂತು. ಈ ದೇವಾಲಯದ ಮುಂಭಾಗದಲ್ಲಿ ಒಂದು ಬೃಹತ್ ಬಂಡೆ ಇದೆ. ಈ ಬಂಡೆಯಿಂದಲೇ ದೇವಿಯು ದುಂಬಿಯಾಗಿ ಬಂದಳು ಎಂದು ನಂಬಲಾಗಿದೆ.
ದಿನದಲ್ಲಿ 3 ಬಾರಿ ಈ ಬಂಡೆಗೆ ಪೂಜೆ ನಡೆಸಲಾಗುತ್ತದೆ. ದೇವಸ್ಥಾನದ ಆವರಣದಲ್ಲಿ ಮಹಾಗಣಪತಿ, ರಕ್ತೇಶ್ವರಿ, ಕ್ಷೇತ್ರಪಾಲ, ಅಯ್ಯಪ್ಪ, ಚಾಮುಂಡಿ ಹಾಗೂ ನಾಗದೇವರ ಗುಡಿಗಳಿವೆ. ಇಲ್ಲಿ ನವರಾತ್ರಿಯನ್ನು ಬಹಳ ಅದ್ಧೂರಿಯಿಂದ ಆಚರಿಸಲಾಗುತ್ತದೆ. ಪುಷ್ಪಾಲಂಕಾರದ ಸೇವೆ ಮತ್ತು ಪಟ್ಟೆ ಸೀರೆಯ ಹರಕೆ ಇಲ್ಲಿನ ಪ್ರಮುಖ ಸೇವೆಗಳಾಗಿವೆ. ಇಲ್ಲಿ ವರ್ಷಕ್ಕೊಮ್ಮೆ 7 ದಿನದ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಈ ಸಮಯದಲ್ಲಿ ಲಕ್ಷಾಂತರ ಜನರು ಈ ಕ್ಷೇತ್ರಕ್ಕೆ ಬರುತ್ತಾರೆ. ಕಟೀಲು ಕ್ಷೇತ್ರದಲ್ಲಿರುವ ಚಿನ್ನದ ರಥವು ರಾಜ್ಯದಲ್ಲಿರುವ ಅತಿ ಎತ್ತರದ ಚಿನ್ನದ ರಥವಾಗಿರುತ್ತದೆ. ಈ ಕ್ಷೇತ್ರದಲ್ಲಿ 6 ಯಕ್ಷಗಾನ ಮೇಳಗಳಿವೆ. ಇಲ್ಲಿ ಬೆಳಿಗ್ಗೆ ಭಕ್ತಾದಿಗಳಿಗೆ ಗಂಜಿ ಊಟ, ಮಧ್ಯಾಹ್ನ ಮತ್ತು ರಾತ್ರಿ ಭೋಜನದ ವ್ಯವಸ್ಥೆ ಇರುತ್ತದೆ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಕೃಪಾಕಟಾಕ್ಷ ನಮ್ಮೆಲ್ಲರ ಮೇಲೆ ಇರಲಿ ಎಂದು ಹಾರೈಸುತ್ತೇನೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮತ್ತು ನಿಮ್ಮ ಮಿತ್ರರಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.